ಆಗಿ ನಾಳೆ ದಿನಾಂಕ 22-12-2024ರಂದು ಈ ಒಂದು ರಾಮ ಮಂದಿರ ಪ್ರತಿಷ್ಠಾಪನೆ, ರಾಮನ ಪ್ರತಿಷ್ಠಾಪನೆ ಹಾಗೂ ರಾಮ ಮಂದಿರದ ಉದ್ಘಾಟನೆ ಸಮಾರಂಭದ ಪ್ರಯುಕ್ತವಾಗಿ ನಮ್ಮ ಗುಳೇದಗುಡದಲ್ಲಿ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಎಷ್ಟು ತಾಯಂದಿರು ಏನೀಗ ಹೆರಿಗೆ ಬರ್ತಾರಲ್ಲ, ಅವ್ರದ್ದು ಏನು ಮಕ್ಕಳು ಜನಿಸ್ತಾರ, ಆ ಮಕ್ಕಳಿಗೆ ಪ್ರತಿಯೊಂದು ಮಗುವಿಗೂ, ಅದು 5 ಇರ್ಲಿ, 10 ಇರ್ಲಿ, 20 ಇರ್ಲಿ, ನಾಳೆ ಜನಿಸುವಂತ ಪ್ರತಿಯೊಂದು ಮಗುವಿಗೂ 5,000 ರೂಪಾಯಿ ನಾವು ಠೇವಣಿ ಮಾಡ್ತೀವಿ. ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಬ್ಯಾಂಕ್ ವತಿಯಿಂದ 5,000 ರೂಪಾಯಿಯನ್ನ ಠೇವಣಿ ಮಾಡ್ತೀವಿ. ಈ ಠೇವಣಿಯು ನಮ್ಮ ಮಕ್ಕಳ ಅಭಿವೃದ್ಧಿ ಯೋಜನೆ ಅಂತೇಳಿ ನಾವು ಒಂದೊಂದು ಯೋಜನೆ ಐತಿ. ಆ ಯೋಜನೆ ಹೆಂಗದಪ್ಪ ಅಂತಂತಂದ್ರ, 5,000 ರೂಪಾಯಿ ಡಿಪಾಸಿಟ್ ಮಾಡಿದ್ರ ಅದು 18 ವರ್ಷಕ್ಕ 25 ವರ್ಷ 25,000 ರೂಪಾಯಿ ಅವ್ರಿಗೆ ಏನಪ್ಪಾ ಅಂತಂದ್ರ ಠೇವಣಿ ದೊಡ್ಡ ಅಮೌಂಟ್ ಆಗಿ ಬರುತ್ತೆ, ಮೆಚುರಿಟಿ ಬರುತ್ತೆ. ಒಂದೇನಪ್ಪಾ ಅಂತಂದ್ರ ನಮಗ ಒಂದು ವಿಶೇಷ ಏನಪ್ಪಾ ಅಂತಂದ್ರ ಈ ಒಂದು ರಾಮ ಮಂದಿರದ ಒಂದು ಪ್ರಯುಕ್ತ ಒಂದು ಎಲ್ಲಾರು ಒಂದು ಸಂಭ್ರಮದ ವಿಚಾರ. ಆ ಪ್ರಯುಕ್ತವಾಗಿ ನಮ್ಮ ಬ್ಯಾಂಕಿನ ವತಿಯಿಂದ ಏನಪ್ಪಾ ಅಂತಂದ್ರೆ ಈ ಒಂದು ಏನಪ್ಪಾ ಅಂತಂದ್ರೆ ಈ ಒಂದು ಸೇವೆ ಆಗಲಿ, ಒಂದು ಏನೋ ಒಂದು ಸಂತೋಷದ ಖುಷಿ ವಿಷಯ. ಈ ಪ್ರಕಾರ ನಾವು ಹಂಚ್ಕೋಬೇಕಂತ ಹೇಳ್ಕೊಂಡು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಬ್ಯಾಂಕಿನ ಎಲ್ಲ ಸದಸ್ಯರು, ಅಧ್ಯಕ್ಷರು ಒಂದು ಒಪ್ಪಿಗೆ ಮೇರೆಗೆ ಇದೊಂದು ಏನಪ್ಪಾ ಅಂತಂದ್ರೆ ಈ ವಿಷಯವನ್ನ ತಮ್ಮಲ್ಲಿ ಮನ್ನಣೆ ಮಾಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮವನ್ನಪ್ಪ ಅಂತಂದ್ರೆ ನಮ್ಮ ನಾಳೆ ದಿನಾಂಕ ಏನಪ್ಪಾ ಅಂತ ಒಂದು ರಾಮ ಮಂದಿರ, ರಾಮನ ಫೋಟೋ ಇಟ್ಟು ಪೂಜೆ ಮಾಡೋಕೆ ಮೊದಲ ನಾವು ಚಾಲನೆ ಕೊಡವಂತೀವಿ. ಅದಕ್ಕ ಈ ಒಂದು ನಾಳೆಗೆ ಹೆರಿಗೆ ಆಗುವಂತ ತಾಯಂದ್ರಿಗೆ, ಜನಿಸುವಂತ ಮಕ್ಕಳಿಗೆ ಎಲ್ಲಾರು ತಾವೇನಪ್ಪಾ ಅಂತಂದ್ರ ಮುಟ್ಸುವಂತ ಒಂದು ವಿಷಯ ಆಗ್ಬೇಕು. ಮತ್ತೇನಪ್ಪಾ ಅಂದ್ರೆ ಎಲ್ಲರಿಗೂ ಒಂದು ಒಳ್ಳೆಯ ವಿಷಯ ಇದು. ಈ ಮುಖಾಂತರ ನಾ ಎರಡು ಮಾತನ್ನು ಹೇಳ್ತೀನಿ.
ಕೇವಲ ಸರ್ಕಾರಿ ದವಾಖಾನೆ ಜನಿಸಿದ್ದು ಮಾತ್ರ?
ಇಲ್ಲ, ಇಲ್ಲ. 5,000 ರೂಪಾಯಿ ಕೊಟ್ಟು ಮರ್ತು ಬಿಡ್ತಾರೆ. ಮುಂದೆ ಅವರು 18 ವರ್ಷ ತಿಳುವಳಿಕೆ ಬರುತ್ತೆ. ಆ ತಿಳುವಳಿಕೆ ಬಂದಾಗ ಮಕ್ಕಳಿಗೆ ಗೊತ್ತಾಗ್ಬೇಕ, ಇಲ್ಲಪ್ಪ ರಾಮ ಮಂದಿರ ಪ್ರಯುಕ್ತವಾಗಿ ಈ ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಬ್ಯಾಂಕ್ನೊಳಗ ಠೇವಣಿ ಮಾಡಿದ್ರು ಅಂತ ಅವ್ರಿಗೂ ಒಂದು ಇದಾಗ್ತದೆ. ಆ ಕಾರಣಕ್ಕೆ ಏನಪ್ಪಾ ಅಂತಂದ್ರೆ ಇದು ಒಂದು ಠೇವಣಿ ಇಟ್ರೆ ಒಂದು ಒಳ್ಳೇದಾಗ್ತತೆ ಅಂತ ಹೇಳ್ಕೊಂಡು ನಾವು ಏನ್ರಿ?
ಜಾಯಿಂಟ್ ಮಾಡ್ತೀರ ಏನಿಲ್ಲ? ಜಾಯಿಂಟ್ ಮಾಡ್ತೀರ ಏನಿಲ್ಲ ಅವ್ರ ಹೆಸರೇನ?
ಈಗಂತೂ ತಂದೆ ತಾಯಿ ಹಾಗೂ ಮಗಂದು ಅಲ್ಲ.
ಜಾಯಿಂಟ್
ಜಾಯಿಂಟ್ ಮಾಡು ಮಾಡು ಜಾಯಿಂಟ್ ಮಾಡ್ತೀವಿ. ಮತ್ತ ಅದಕ್ಕೇನಪ್ಪ ವಿಶೇಷವಾಗಿ ಅವ್ರದ್ದು ಏನು ನಮ್ದು ಡಾಕ್ಯುಮೆಂಟ್ಸ್ ಏನು ತಗೋಬೇಕು, ಆ ಪ್ರಕಾರ ತಗೋಬೇಕು ನಾವು ಇದು ಮಾಡ್ತೀವಿ.
ಅವ್ರ ಹೆಸರು ಮಾಡಿ ನಡ್ಬೇಕು ತಗೋಬಾರ್ದು.
ಇಲ್ಲ, ಇಲ್ಲ. ಯಾಕ? ನಮ್ಮಲ್ಲಿ ಟರ್ಮ್ ಅಂಡ್ ಕಂಡೀಷನ್ ಹಾಕ್ತೀವಿ ನಾವು.
ಅದ ಅದಕ್ಕೆ.
18 ವರ್ಷಕ್ಕೆ ತಕ್ಕೋಬೇಕು ಅವ್ರು ಕಂಪಲ್ಸರಿ. ಏನಪ್ಪಾ ಅಂತ ಜನನ ಕಡಿಮೆ ಮಾಡ್ಬೇಕು.
ಇದು ಭಾಗ್ಯಲಕ್ಷ್ಮಿ ಸ್ಕೀಮ್.
ಹೌದು,
ಸೇಮ್.
ಅದನ್ನು ತಕೊಳಕ್
18 ವರ್ಷಕ್ಕೆ.
ಅದಕ್ಕೆ ನಿಮ್ಮದೇ ಆದಂಥ ಒಂದು ಪ್ರಮಾಣ ಪತ್ರ ಕೊಡ್ತೀರೇನ್ರಿ?
ಸರ್ಕಾರ ತಕೊಳಕ್ ಬರಲ್ಲ ಅದು.
ನಿಮ್ಮದೇ ಆದಂಥ ಒಂದು.
ನಮ್ದು ಬ್ಯಾಂಕಿನ ಸರ್ಟಿಫಿಕೇಟ್ ಕೊಡ್ತೀವಿ, ಡಿಪಾಸಿಟ್ ಸರ್ಟಿಫಿಕೇಟ್ ಕೊಡ್ತೀವಿ. ಅದನ್ನ ಹೇಳಿದ್ನಲ್ಲ, ಈಗ ನಮ್ದು ಮುಂದಿನ ಇದಕ್ಕ 10ನೇ ವರ್ಷ ಪಾದಾರ್ಪಣೆ ಆಗ್ತೈತಿ. 9 ವರ್ಷ ಮುಗಿದು 10ನೇ ವರ್ಷ ಪಾದಾರ್ಪಣೆ ಆಗ್ತೈತಿ. ನಾವು 9 ವರ್ಷ JB meeting ಒಳಗೆ ಫೈನಲ್ ಮಾಡ್ಕೊಂತೀವಿ.
ಇದು ನಾಳೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಹುಟ್ಟಿದ ಮಕ್ಕಳು?
24 ಗಂಟೆ ನಾಳೆ 12 ಗಂಟೆಯಿಂದ ಇವತ್ತು ರಾತ್ರಿ ಇಲ್ಲ, ಇವತ್ತು ರಾತ್ರಿ 12 ಗಂಟೆಯಿಂದ
ಆರಾಮ ಮಧ್ಯಾಹ್ನ 12 ಗಂಟೆ.
ನಾಳೆ ರಾತ್ರಿ.
ನಾಳೆ ರಾತ್ರಿ 12 ಗಂಟೆವರೆಗೆ.
ಸರಿ ಸರಿ.
ಗಂಡಿರ್ಲಿ ಹೆಣ್ಣಿರ್ಲಿ.
22ನೇ ತಾರೀಕು ನೋಡ.
ಗಂಡ ಇರ್ಲಿ, ಗಂಡ ರಾಮ ಇರ್ಲಿ, ಸೀತಾ ಇರ್ಲಿ, ಓಕೆ, ಲಕ್ಷ್ಮಣ ಇರ್ಲಿ, ಅದಕ್ಕೇನೇನಿಲ್ಲ.
ಎರಡು ಅದು ಅಂದ್ರು ಎರಡಕ್ಕೂ 5,000.
ಎರಡಕ್ಕೂ 5,000 ಪ್ರತಿಯೊಂದು ಮಗುವಿಗೂ.
ನೀವು 5,000 ರೂಪಾಯಿ ಕೊಡ್ತೀನಿ ಅಂತೇಳಿ ಸರ್ಕಾರದವ್ರನ್ನ ತುಂಬಾರ್ದ. ಇಲ್ಲ ಇಲ್ಲ, ಹಿಂಗ.
ಅವಶ್ಯ. ಅದಕ್ಕೆ ಏನಂತ ನಾವು ಅಗ್ರಿ ಇದೀವಿ ಅದಕ್ಕೆ. ಸರ್ಕಾರ ನಾವು ಹೇಳೇ ಬಿಟ್ವಿ, 5 ಆಗ್ಲಿ 10 ಆಗ್ಲಿ, ಅದು ಎಷ್ಟಾಗ್ಲಿ ಅಂಕಿ ಸಂಖ್ಯೆ ಇಲ್ಲ,
ಹಂಗಾರ ಅದು ನಾವು ಸ್ಟೇಟ್ಮೆಂಟ್ ಮೊದಲು ಕೊಟ್ಟಿದ್ದೇವ್ರ ಹಂಗಾರ.
ಬಟ್ ನಾಳೆ ಎಷ್ಟು ಹಾಕಾವ ಎಷ್ಟಕ್ಕೂ ಮಾಡ್ತೀವಿ.
ಇಷ್ಟಕ್ಕೂ ಕೊಡ್ತೀವಿ.
ಹೌದಲ್ಲ?
ನಾಳೆ ಅದು ಎಕ್ಸ್ಪ್ರೆಸ್ ಅಲ್ಲಿ ನಮ್ಮ ಸಮುದಾಯ ಕೇಂದ್ರದಲ್ಲಿ ಮಾತ್ರ,
ಸ್ಟೇಟ್ಮೆಂಟ್ ನಾವು ಮೊದಲು ಕೊಟ್ಟಿದ್ದೇವೆ ಅಂದ್ರ ಹಂಗದ. ಈ ನಾಳೆ ಐತಲ್ಲ.
ಅದೇ ಸರ್ಕಾರಿ
ಹೌದಾ?
ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾತ್ರ.
ಸರ್ಕಾರಿ ಸಮುದಾಯ ಆಸ್ಪತ್ರೆ.
ಒಳ್ಳೆ ಕೆಲಸ.
ಅದನ್ನ ಸ್ವಲ್ಪ ನೀವು ನೀಟಾಗಿ ಇದನ್ನ ಮಾಡ್ಕೊಂಡು ಕೇಟ ಮಾಡಿ.
18 ವರ್ಷ ಆಗಿಂದ ರಾಮ ನೆನಪಾಕ.
ಅಂದ್ರೆ ಏನಪ್ಪಾ ಅಂತಂದ್ರ, ನಾವ್ ಈಗಾಗಲೇ ಅವ್ರಿಗೆ ರೊಕ್ಕ ಕೊಟ್ಬಿಟ್ರೆ ಮರ್ತ್ ಬಿಡ್ತಾರ.
ನಿನ್ನೆ ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ರೆ ಇವತ್ತು ಹೈಲೈಟ್.
ಮುಂದೆ 18 ವರ್ಷಕ್ಕೂ ಅವ್ರಿಗೆ ನೆನಪಿರೋದಿಲ್ಲ. ಈ ಒಂದು ಕಾರಣಕ್ಕೆ.
ನೀವು ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ರೆ ಇವತ್ತು ಭಾರಿ ಹೈಲೈಟ್ ಆಗಿತ್ತು.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.